ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ದೇಹದ ಸ್ನಾಯುಗಳು ಹಾಗೂ ಮೆದುಳು ಹೃದಯ ಯಾವ ರೀತಿ ಬಲಗೊಳ್ಳಬೇಕು ಸಪ್ತಧಾತುಗಳು ಯಾವ ರೀತಿ ವೃದ್ಧಿ ಆಗಬೇಕು ಅನ್ನೋದ್ರ ಬಗ್ಗೆ ಮನೆಯಲ್ಲೇ ತಯಾರು ಮಾಡ್ತಕ್ಕಂಥ ಒಂದು ಪಂಚಾಮೃತದ ಬಗ್ಗೆ ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ತಿಳಿಸ್ಕೊಡ್ತೇನೆ ಕ್ರಮವಾಗಿ ಆ ರೀತಿ ಮಾಡಿಕೊಂಡ್ರೆ ನಮ್ಮ ದೇಹದ ಎಲ್ಲ ಅಂಗಾಂಗಗಳು ಹಾಗೂ ಕಣ್ಣು ಮೂಗು ನಾಲಿಗೆ ಪ್ರತಿಯೊಂದಕ್ಕೂ ಕೂಡ ಶಕ್ತಿಯನ್ನು ಕೊಡುತ್ತೆ ಅದರ ಹೆಸರು ಪಂಚಾಮೃತ ಅಂತ ಪಂಚಾಮೃತ ಯಥಾಕಾರ್ಯಂ ಪಯೋದಿ ಮಧು ಮದುವು ಮಿಶ್ರಿತಂ ಸರ್ವಂ ಸಮಭಾಗಂ ಅಂತ ಒಂದು ಶ್ಲೋಕ ಇದೆ ನಮ್ಮ ಶುಶ್ರುತ ಸಂಹಿತದಲ್ಲಿ ಆ ಶ್ಲೋಕ ಯಾವ ರೀತಿ ಅಂದರೆ ನೋಡಿ ಸಮಭಾಗದಲ್ಲಿ ದೇಶೀಯ ಹಸುವಿನ ಹಾಲು ತುಪ್ಪ ಮೊಸರು ಮತ್ತು ಜೇನು ಕಲ್ಲು ಸಕ್ಕರೆಯನ್ನು ಸಮ ಪ್ರಮಾಣದಲ್ಲಿ ತಕ್ಕೊಂಡು ಚೆನ್ನಾಗಿ ಕಲಿಕ್ಕಿರ್ತಕ್ಕಂಥ ಒಂದು ದ್ರವ್ಯಕ್ಕೆ ಪಂಚಾಮೃತ ಅಂತ ಕರಿತೀವಿ ಈ ಪಂಚಾಮೃತ ಯಾವ ರೀತಿ ರುಚಿ ಇರುತ್ತೆ ಅಂದರೆ ಪಂಚಾಮೃತಂ ಸುಮುದ್ರಂ ಈಶದಂಜಂ ಹಿಮಲಘು ಶೀತವೀರ್ಯಂ ಹೃದಯಂ ಋಷ್ಯಂ ರಸಾಯನಂ ಅಂತ ಇದರ ಹೆಸರು ಹೃದಯಂ ಋಷ್ಯಂ ರಸಾಯನಂ ಅಂದರೆ ಹೃದಯಕ್ಕೂ ಹಾಗೂ ನಮ್ಮ ವೀರ್ಯಕ್ಕೂ ಕೂಡ ರಸಾಯನದಂಥ ಕೆಲಸ ಮಾಡುತ್ತೆ ಈ ಪಂಚಾಮೃತ ಸೇವನೆಯಿಂದ ನಮಗೆ ಗತ್ತ ಇದು ರುಚಿಯೇ ಇರುತ್ತೆ ಅಂದರೆ ನಮಗೆ ಹುಳಿ ಮತ್ತು ಸಿಹಿಯಾಗಿರುತ್ತೆ ಇದರ ಸೇವನೆಯಿಂದ ನಮ್ಮ ವೀರ್ಯ ವೃದ್ಧಿಯಾಗುತ್ತೆ ಹೃದಯ ಬಲಗೊಳ್ಳುತ್ತೆ ಹಾಗೂ ಮೆದುಳು ಬ ಬಲಗೊಳ್ಳುತ್ತೆ ನಮಗೆ ಜ್ಞಾಪಕ ಶಕ್ತಿ ಹೆಚ್ಚುತ್ತೆ ಇದರ ಜೊತೆಗೆ ನಮ್ಮ ಎಲ್ಲ ದೇಹದ ಅಂಗಾಂಗಗಳು ಕೂಡ ವೃದ್ಧಿಯಾಗುತ್ತೆ ಸಪ್ತಧಾತುಗಳು ವೃದ್ಧಿಯಾಗುತ್ತೆ ಈ ಪಂಚಾಮೃತ ಜೊತೆಗೆ ನಾವು ಬರೀ ಜೇನನ್ನು ಸೇವಿಸಿದ್ರು ಕೂಡ ದೇಹ ಕಾಂತಿಯುತವಾಗಿರುತ್ತೆ ಮತ್ತು ನಮಗೆ ಆಲಸ್ಯನೇ ಆಗಲಿ ಅನಿದ್ರ ನಿದ್ರತೆ ನಿದ್ರೆಯ ಕೊರತೆಯೇ ಆಗಲಿ ನಮಗೆಲ್ಲ ನಿವಾರಣೆ ಆಗುತ್ತೆ ಇದೇ ಜೇನಿಗೆ ನಾವು ಒಂದು ಅರ್ಧ ಚಮಚ ಕಡಲೆ ಬೀಜದ ಚೂರ್ಣ ಹಾಕ್ಕೊಂಡು ಸೇವಿಸಿದ್ರೆ ಕೂಡ ನಮಗೆ ನಿತ್ರಣ ಕಡಿಮೆ ಆಗುತ್ತೆ ನಮ್ಮ ದೇಹದಲ್ಲಿ ಮತ್ತು ಇದೇ ಜೇನಿಗೆ ನಾಲ್ಕು ಕಾಳುಮೆಣಸ್ ಹಾಕ್ಕೊಂಡು ಸೇವಿಸೋದರಿಂದ ನಮಗೆ ಕೆಮ್ಮು ಅಸ್ತಮ ದೀರ್ಘಕಾಲಿಕ ಕೆಮ್ಮು ನಿವಾರಣೆ ಆಗುತ್ತೆ ಇದೇ ಜೇನಿಗೆ ನಾವು ಅರಿಶಿನ ಹಾಕಿ ಸೇವಿಸೋದರಿಂದ ರೋಗ ನಿರೋಧಕ ಶಕ್ತಿಯ ಅಂಶ ಹೆಚ್ಚುತ್ತೆ ಆಮೇಲೆ ನಿದ್ರೆಯ ಅಭಾವ ಇದ್ದರೂ ಕೂಡ ನಮಗೆ ಸೂಕ್ತವಾದ ರೀತಿಯಲ್ಲಿ ನಿದ್ರೆ ಬರೆಸುತ್ತೆ ಈ ಒಂದು ಆ ಪಂಚಾಮೃತದ ಸೇವನೆ ಜೊತೆಗೆ ಈ ಜೇನಿಗೆ ನಾಲ್ಕು ಹನಿ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಸೇವಿಸೋದರಿಂದ ಜ್ಞಾಪಕ ಶಕ್ತಿ ಹೆಚ್ಚುತ್ತೆ ಇದೇ ಜೇನಿಗೆ ನಾಲ್ಕು ಹನಿ ಹುಣಸೆಹಣ್ಣಿನ ರಸ ಹಾಕಿ ಸೇವಿಸೋದರಿಂದ ಆ ರುಚಿ ರುಚಿ ಯಾವಾಗ ಸಿಗಲ್ವ ನಮಗೆ ಆ ರುಚಿ ನಮಗೆ ಸಿಗುತ್ತೆ ನಿಮೋನಿಯಾ ಅಂತ ಕರಿತೀವಲ್ವ ಈ ನಿಮೋನಿಯಾ ಬಂದಾಗ ನಮಗೆ ರುಚಿ ಸಿಗೋದಿಲ್ಲ ಆಮೇಲೆ ವಾಸನೆ ಸಿಗೋದಿಲ್ಲ ಇದರಿಂದ ಮುಕ್ತಿ ಹೊಂದ್ಬೋದು ಈ ಒಂದು ಪಂಚಾಮೃತದಿಂದ ಆ ಪಂಚಾಮೃತ ಸೇವನೆ ಮಾಡೋಕ್ಕಾಗದೇ ಇದ್ದರೆ ಬರೀ ಜೇನಿನಿಂದ ಕೂಡ ಈ ರೀತಿ ಆಗುತ್ತೆ ಹೃದಯ ಸಂಬಂಧಿತ ಸಮಸ್ಯೆಗೆ ಅತ್ಯುತ್ತಮವಾದ ಔಷಧಿ ಒಂದು ಜೇನು ಎರಡು ಚಮಚ ಜೇನಿಗೆ ನಾಲ್ಕು ಹನಿ ಅಶೋಕ ಚಕ್ಕೆ ರಸವನ್ನು ಹಾಕಿ ಸೇವಿಸೋದರಿಂದ ಹೃದಯ ಸಂಬಂಧಿತ ಸಮಸ್ಯೆ ನಮಗೆ ಪರಿಹಾರ ಆಗುತ್ತೆ ಅದೇ ಒಂದು ಎರಡು ಚಮಚ ಜೇನಿಗೆ ಒಂದು ನಾಲ್ಕು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕಿ ಸೇವಿಸೋದ್ರಿಂದ ಉದರ ಸಂಬಂಧಿತ ಸಮಸ್ಯೆಗಳೆಲ್ಲ ನಮಗೆ ಪರಿಹಾರ ಆಗುತ್ತೆ ಆ ಖಾಲಿ ಹೊಟ್ಟೆಯಲ್ಲಿ ಜೇನನ್ನು ಸೇವನೆ ಮಾಡೋದರಿಂದ ದೇಹದ ಕಾಂತಿ ಬೆಳೆಯುತ್ತೆ ಆಮೇಲೆ ಮುಖದ ಮಡುವೆ ಕಪ್ಪು ಕಲೆಯೆಲ್ಲ ನಿವಾರಣೆ ಆಗುತ್ತೆ ಇದೇ ಜೇನಿಗೆ ನಾವು ಒಂದು ಎರಡು ಹನಿ ಜೇನಿಗೆ ನಾಲ್ಕು ವಿಳಿಯದೆಲೆ ಬಿಸಿ ಮಾಡಿ ಜೇನನ್ನು ಸವರಿ ಮಂಡಿ ಭಾಗದಲ್ಲಿ ನಾವು ಕಟ್ಟೋದ್ರಿಂದ ಪಟ್ಟು ಕಟ್ಟೋದ್ರಿಂದ ನಮಗೆ ಮಂಡಿ ನೋವಿನ ಸಮಸ್ಯೆಯಿಂದ ಹೊರಗೆ ಬರ್ಬೋದು ಪ್ರೇಕ್ಷಕರೇ ಆಮೇಲೆ ಈ ಜೇನು ಸೇವಿಸೋದರಿಂದ ನಮಗೆ ಮಧುಮೇಹ ಕೂಡ ನಿಯಂತ್ರಣ ಆಗುತ್ತೆ ಯಾವುದೇ ರೀತಿಯಾದ ಮಧುಮೇಹಕ್ಕೆ ತೊಂದರೆ ಆಗೋದಿಲ್ಲ ಮತ್ತು ಇನ್ನೊಂದು ತಪ್ಪು ಕಲ್ಪನೆ ಇದೆ ಈ ಜೇನು ಕೂದಲಿಗೆ ತಾಕಿದ್ರೆ ಬೆಳಗಾಗುತ್ತೆ ಅಂತ ಆ ರೀತಿ ಏನೂ ಇಲ್ಲ ಈ ಜೇನು ಕೂದಲಿಗೆ ಹಾಕೋದ್ರಿಂದ ಡ್ಯಾಂಡ್ರಪ್ ಸಮಸ್ಯೆ ನಿವಾರಣೆ ಆಗುತ್ತೆ ಹೊಟ್ಟಿನ ಸಮಸ್ಯೆ ನಿವಾರಣೆ ಆಗುತ್ತೆ ಮತ್ತು ಕೂದಲು ಉದುರೋದು ಕೂಡ ನಮಗೆ ಕಡಿಮೆ ಆಗುತ್ತೆ ಕೂದಲು ಬೆಳಗಾಗೋದು ಕಡಿಮೆ ಆಗುತ್ತೆ ಕಪ್ಪು ಕೂದಲು ನಮಗೆ ಬರುತ್ತೆ ಇದೇ ಜೇನನ್ನು ನಾವು ಮುಖಕ್ಕೆ ಲೇಪನ ಮಾಡೋದರಿಂದ ಚರ್ಮ ಸುಕ್ಕುಗಟ್ಟುವಿಕೆ ನಿವಾರಣೆ ಆಗುತ್ತೆ ಇದೇ ಜೇನನ್ನು ಎರಡು ಹನಿ ನಮಗೆ ಕಿವಿಯಲ್ಲಿ ಹಾಕೋದ್ರಿಂದ ಕಿವಿ ಸಮಸ್ಯೆ ಪರಿಹಾರ ಆಗುತ್ತೆ ಎರಡು ಹನಿ ಜೇನನ್ನು ಮೂಗಿಗೆ ಬಿಡುವುದರಿಂದ ಸೈನಸು ಮತ್ತು ಮೈಗ್ರೇನೆಲ್ಲ ನಮಗೆ ನಿಯಂತ್ರಣ ಆಗುತ್ತೆ ಈ ಜೇನು ಅಷ್ಟೊಂದು ಉಪಯುಕ್ತಕಾರಿ ಔಷಧಿಯಾಗಿದೆ ಆಯುರ್ವೇದದಲ್ಲಿ ಜೇನು ಸೇವನೆಯಿಂದ ನಮ್ಮ ಮೂಲವ್ಯಾಧಿ ಕೂಡ ನಿಯಂತ್ರಣ ಆಗುತ್ತೆ ಆಮೇಲೆ ಉದರ ಸಂಬಂಧಿತ ಸಮಸ್ಯೆ ಅಂತಂದರೆ ನಮಗೆ ಈಗ ಮೋಷನ್ ಒಂದು ಎರಡು ದಿವಸ ಮೂರು ದಿವಸದಿಂದ ಹೋಗದೇ ಇದ್ದರೂ ಕೂಡ ಮಲಕಟ್ಟುವಿಕೆಯಿಂದ ಕೂಡ ನಾವು ಮುಕ್ತಿ ಹೊಂದ್ಬೋದು ಪ್ರೇಕ್ಷಕರ ಈ ಒಂದು ಜೇನು ಸೇ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದರಿಂದ ಜೊತೆಗೆ ಈ ಜೇನನ್ನು ನಾವು ಮೈಗೆಲ್ಲ ಲೇಪ ಮಾಡಿಕೊಂಡು ಮರ್ದನ ಅಂದರೆ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮ ದೇಹದ ಎಲ್ಲ ಚರ್ಮ ಸಂಬಂಧಿತ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ ಈ ಜೇನಿನ ಸೇವನೆಯಿಂದ ನಮಗೆ ಯಾವ ಕಾಯಿಲೆಯೂ ಬರಲ್ಲ ಈ ನಮ್ಮ ಏಳು ಸಪ್ತಧಾತುಗಳು ವೃದ್ಧಿಯಾಗುತ್ತೆ ಅಂತ ಹೇಳಿದ್ನಲ್ಲ ಆ ಸಪ್ತ ಧಾತುಗಳಲ್ಲಿ ದೋಷ ಎಲ್ಲ ನಿವಾರಣೆ ಆಗುತ್ತೆ ತ್ರಿದೋಷಗಳು ಅಂತ ನಮ್ಮ ಆಯುರ್ವೇದದಲ್ಲಿ ಹೇಳ್ತಾರೆ ವಾತಾಮಿತ್ತ ಪಿತ್ತ ಕಪ ಅಂತ ಈ ತ್ರಿದೋಷಗಳು ಕೂಡ ನಮಗೆ ನಿಯಂತ್ರಣ ಬರುತ್ತೆ ಸುಮಾರು ವರ್ಷಗಳಿಂದ ಇರ್ತಕ್ಕಂಥ ಡೆಸ್ಟ್ ಅಲರ್ಜಿ ಸಮಸ್ಯೆ ಕೂಡ ಈ ಜೇನು ಸೇವನೆಯಿಂದ ನಮಗೆ ತುಂಬ ಉಪಯೋಗ ಆಗುತ್ತೆ ಮಧುಮೇಹ ರೋಗಿಗಳು ಕೂಡ ಜೇನನ್ನು ಸೇವನೆ ಮಾಡ್ಬೋದು ಜೇ ಜೇನು ಸೇವನೆಯಿಂದ ಯಾವುದೇ ರೀತಿಯಾದ ನಮ್ಮ ರಕ್ತದಲ್ಲಿ ಶುಗರ್ ಪ್ರಮಾಣ ಜಾಸ್ತಿ ಆಗೋದಿಲ್ಲ ಇನ್ನೂ ನಿಯಂತ್ರಣವೇ ಬರುತ್ತೆ ಅದು ಖಾಲಿ ಹೊಟ್ಟೆಯಲ್ಲಿ ಜೇನನ್ನು ಸೇವನೆ ಮಾಡಬೇಕು ನಮ್ಮ ಒಬೆಸಿಟಿ ಬಜ್ಜಿನ ಅಂಶ ಕರಗಬೇಕು ಅಂದರೆ ಜೇನಿನಲ್ಲಿ ನಾಲ್ಕು ಹನಿ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಸೇವನೆ ಮಾಡೋದರಿಂದ ಬಜ್ಜು ಕರಗೋಗ್ತಂದರೆ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಕೂಡ ನಮಗೆ ನಿವಾರಣೆ ಆಗುತ್ತೆ ಈ ಜೇನು ಸೇವನೆಯಿಂದ ಆಮೇಲೆ ಇದು ಯಾವ ರೀತಿ ಸೇವನೆ ಮಾಡಬೇಕು ಖಾಲಿ ಹೊಟ್ಟೆಯಲ್ಲೇ ಸೇವನೆ ಮಾಡಬೇಕು ಯಾವುದೇ ಕಾರಣಕ್ಕೂ ಕೂಡ ಊಟ ತಿಂಡಿ ಆದಮೇಲೆ ಇದನ್ನು ಸೇವನೆ ಮಾಡಬಾರ್ದು ಮಧ್ಯಾಹ್ನ ಸೇವನೆ ಮಾಡಬೇಕು ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಜೇನನ್ನು ಸೇವನೆ ಮಾಡ್ಬೋದು ಸಂಜೆ ಅಂದರೆ ಆರು ಗಂಟೆಗೆ ಸೇವನೆ ಮಾಡ್ಬೋದು ರಾತ್ರಿ ಊಟ ಆದಮೇಲೆ ಜೇವ ಜೇನು ಸೇವನೆ ನಿಷಿದ್ಧ ಯಾಕಂದರೆ ಜೇನು ಬಂದುಬಿಟ್ಟು ಶೀತ ವೀರ್ಯ ಇದರ ಸೇವನೆಯಿಂದ ದೇಹದಲ್ಲಿ ಕೆಲವೊಂದು ಅಲರ್ಜಿಟಿಕ್ ಪ್ರಾಬ್ಲಮ್ಸ್ ಬರುತ್ತೆ ಹಾಗಾಗಿ ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಪ್ರಾತಃ ಕಾಲ ಅಂದರೆ ಬೆಳಗ್ಗೆ ಸದಾಪತ್ಯಮ್ ಅಂದರೆ ಖಾಲಿ ಹೊಟ್ಟೆಯಲ್ಲಿ ಜೇನು ಸೇವನೆಯಿಂದ ನಮ್ಮ ದೇಹಕ್ಕೆ ಕಾಂತಿ ಹಾಗೂ ಶಕ್ತಿಯನ್ನು ನೀಡುತ್ತೆ ಇದೇ ಜೇನನ್ನು ನಾವು ಕಣ್ಣಿನ ಈಗ ಸಾಮಾನ್ಯವಾಗಿ ಕಣ್ಣಿನ ರೆಪ್ಪೆ ಮೇಲ್ಗಡೆ ಮತ್ತು ಕೆಳಗಡೆ ನಮಗೆ ಕಪ್ಪು ಕಲೆ ಅಂತ ಇರುತ್ತೆ ಆ ಕಪ್ಪು ಕಲೆಗೆ ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಿ ಸೌತೆಕಾಯಿಯನ್ನು ಹಚ್ಚಿ ಇಡ್ತೀವಿ ಮತ್ತು ಬಾಳೆಹಣ್ಣಿನ ಸಿಪ್ಪೆಯನ್ನು ಇಡ್ತೇವೆ ಅದರ ಬದಲು ಇದೇ ಜೇನಿಗೆ ಅರ್ಧ ಚಿಟಿಕೆ ಅರಿಶಿಣವನ್ನು ಆ ಮಿಶ್ರಣ ಮಾಡಿ ಚೆನ್ನಾಗಿ ಕಲಕಿ ಮೇಲುಗಡೆ ಮತ್ತು ಕೆಳಗಡೆ ರೆಪ್ಪೆ ಮೇಲೆ ನಾವು ಸವರೋದ್ರಿಂದ ರಾತ್ರಿ ಬೆಳಗ್ಗೆ ಅದನ್ನು ನಾವು ಬರೀ ತಣ್ಣೀರಿನಲ್ಲಿ ತೊಳ್ಕೊಳ್ಳೋದ್ರಿಂದ ಕಪ್ಪು ಕಲೆ ನಮಗೆ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ನಿವಾರಣೆ ಆಗುತ್ತೆ ಮತ್ತು ಇಮ್ಮಡಿ ಹೊಡೆದಿರುತ್ತಲ್ಲ ಬಾಡಿ ಆಗಿ ಉಷ್ಣ ಉಷ್ಣದಿಂದ ಹಿಮಡಿ ಹೊಡೆದಿರುತ್ತೆ ಆ ಹಿಮಡಿಗೂ ಕೂಡ ನಾವು ಜೇನನ್ನು ಸವರ್ಬೋದು ಬರೀ ಜೇನು ಅದಕ್ಕೇನು ನಾವು ಮಿಶ್ರಣ ಮಾಡುವ ಅಗತ್ಯ ಇಲ್ಲ ಬರೀ ಜೇನನ್ನು ಸೌರೋದ್ರಿಂದ ಒಂದು ವಾರದಲ್ಲಿ ನಿಮಗೆ ಆ ಡೆಡ್ ಶೆಲ್ಸ್ ಎಲ್ಲ ರಿಮೂವ್ ಆಗಿ ನಿಮಗೆ ಸಹ ಇಮ್ಮಡಿಯ ಆ ಚರ್ಮ ಕಾಂತಿಯುತವಾಗಿ ನಾರ್ಮಲಾಗಿ ಇರುತ್ತೆ ಇದೇ ಜೇನನ್ನು ಮಧುಮೇಹಿ ರೋಗಿಗಳಿಗೆ ಅಂಗಾಲಿಗೆ ಉಜ್ಜೋದ್ರಿಂದ ಅವರಿಗೆ ಅಂಗಾಲಿನ ಉರಿ ಇರುತ್ತೆ ಅಂಗೈ ಉರಿ ಇರುತ್ತೆ ಮಧುಮೇಹಿ ರೋಗಿಗಳಿಗೆ ಆ ಈ ಜೇನನ್ನು ನಾವು ಉಜ್ಜೋದ್ರಿಂದ ಮರ್ದನ ಮಾಡೋದರಿಂದ ನಮಗೆ ಉರಿ ಉರಿ ಸಮಸ್ಯೆ ನಿಯಂತ್ರಣ ಆಗುತ್ತೆ ಆಮೇಲೆ ಇದೇ ಜೇನನ್ನು ಕೈ ಕಾಲು ಮುರಿದಾಗ ಇಲ್ಲ ನಮಗೆ ಕೆಳಗೆ ಬಿದ್ದಾಗ ತಕ್ಷಣಕ್ಕೆ ನೋವಾದಾಗ ಪ್ರಥಮ ಚಿಕಿತ್ಸೆಯಾಗಿ ಜೇನನ್ನು ಸವರೋದ್ರಿಂದ ಪ್ರಥಮ ಚಿಕಿತ್ಸೆಯ ಸದ್ಯದ ನೋವು ನಮಗೆ ನಿವಾರಣೆ ಆಗುತ್ತೆ ಹಳೆ ನೋವಿದ್ರೆ ಇದೇ ಜೇನಿಗೆ ಸುಣ್ಣವನ್ನು ಮಿಶ್ರಣ ಮಾಡಿ ಹಚ್ಚೋದ್ರಿಂದ ನಮಗೆ ಒಂದೆರಡು ಮೂರು ದಿನಗಳಲ್ಲಿ ನಮ್ಮ ನೋವು ನಿವಾರಣೆ ಆಗುತ್ತೆ ಪ್ರೇಕ್ಷಕರೇ ಇದೇ ಜೇನನ್ನು ನಮಗೆ ಸ್ಕಿನ್ ಮೇಲೆ ಸ್ಕಿನ್ ವಾಟ್ಸ್ ಅಂತ ಕರಿತೀವಿ ಸ್ಕಿನ್ ಟ್ಯಾಕ್ಸ್ ಅಂತ ಕಡಿತೀವಿ ಅದರ ಮೇಲೆ ನಾವು ಹಚ್ಚೋದ್ರಿಂದ ಒಂದು ನಾಲ್ಕೈದು ದಿನಗಳಲ್ಲಿ ಸ್ಕಿನ್ ವ್ಯಾಟ್ಸು ನಿವ ಉದುರೋಗುತ್ತೆ ಅದ್ರ ಪಾಡ್ಗದೆ ಡೆಡ್ ಶೆಲ್ಸ್ ಅವೆಲ್ಲ ಅದರೆಲ್ಲ ಉದುರೋಗುತ್ತೆ ಮತ್ತು ಇದೇ ಜೇನನ್ನು ಈ ಕತ್ತು ಭಾಗದಲ್ಲಿ ಕಪ್ಪು ಕಲೆ ಇರುತ್ತಲ್ಲ ಆ ಕಪ್ಪು ಕಲೆಗೆ ರಾತ್ರಿ ಸವರಿ ಬೆಳಗ್ಗೆ ಅದನ್ನು ತಣ್ಣೀರಿನಲ್ಲಿ ತೊಳೆಯೋದ್ರಿಂದ ಕಪ್ಪು ಕಲೆ ಕಪ್ಪು ಕಲೆ ಎಲ್ಲ ನಿವಾರಣೆ ಆಗುತ್ತೆ ಕಂಕಳ ಕೆಳಗಡೆ ಬೆವರಿನ ವಾಸನೆ ಇದ್ದಾಗ ಜೇನನ್ನು ಸವರಿ ಒಂದೆರಡು ನಿಮಿಷ ಮರ್ದನ ಮಸಾಜ್ ಮಾಡಿಬಿಟ್ಟು ತೊಳ್ಕೊಳ್ಳಿ ಸ್ನಾನ ಮಾಡೋದ್ರಿಂದ ಬೆವರಿನ ವಾಸನೆ ಕಂಕಳ ಕೆಳಗಡೆ ಬರೋದಿಲ್ಲ ಆಮೇಲೆ ಮಂಡಿ ಹತ್ರ ನಮಗೆ ಕಪ್ಪು ಕಲೆ ಇರುತ್ತೆ ಆ ಕಪ್ಪು ಕಲೆಗೂ ಕೂಡ ಜೇನನ್ನು ಸವರಿಬಿಟ್ಟು ಬೆಳಗ್ಗೆ ಅದನ್ನು ತಣ್ಣೀರಿನಲ್ಲಿ ತೊಳೆಯೋದ್ರಿಂದ ಕಪ್ಪು ಕಲೆ ನಿವಾರಣೆ ಆಗುತ್ತೆ ನೋಡಿದ್ರಲ್ಲ ವೀಕ್ಷಕರೇ ಈ ಜೇನಿನಿಂದ ಎಷ್ಟೊಂದು ಉಪಯೋಗ ಆಗುತ್ತೆ ಈ ಉಪಯೋಗ ಆಗುತ್ತೆ ಅಂತ ಎಲ್ಲ ಮನೆಯಲ್ಲೂ ಕೂಡ ಜೇನು ಸಿಗುತ್ತೆ ಎಲ್ಲರೂ ಈ ಜೇನಿನ ಉಪಯೋಗವನ್ನು ಪಡ್ಕೊಳ್ಳಿ